ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ವಿಡಿಯೋ ಪ್ಲೇ ಆಗಬೇಕಾದ್ರೆ ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ ಎಕ್ಸಾಮಿನೇಷನ್ಗೆ ಒಂದಷ್ಟು ರೆಫರೆನ್ಸ್ ಬುಕ್ ನಿಮಗೆ ಪ್ರಾಡಕ್ಟ್ಸಲ್ಲಿ ಅದು ಲಿಂಕ್ ಬ್ಲಿಂಕ್ ಆಗ್ತಾ ಇರುತ್ತೆ, ನಿಮಗೆ ಶೋ ಆಗ್ತಾ ಇರುತ್ತೆ. ಅದನ್ನು ವ್ಯೂ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ ಯಾವುದು ಸೂಕ್ತ ಅಂತ ಅನಿಸುತ್ತೆ, ಅದನ್ನು ನೀವು ಬೈ ಮಾಡಿ ಪ್ರಿಪ್ರೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಅದು GPSTR exam ಆಗಿರ್ಬೋದು, TET ಆಗಿರ್ಬೋದು, ಹಲವಾರು ಬುಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಸೊ ವಿಚಾರಕ್ಕೆ ಬರೋಣ. ಈಗ ಒಂದು ಅಪ್ಡೇಟ್ ಇದೆ. ಸುಮಾರು 900ಕ್ಕೂ ಹೆಚ್ಚು ಬೋಧಕ ಹುದ್ದೆಗಳ ನೇಮಕಾತಿಗೆ ಈಗ ಅಫಿಷಿಯಲ್ ನೋಟಿಫಿಕೇಶನ್ ಆಗಿದೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಯಾರು ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ, ಎಲ್ಲವನ್ನ ಹೇಳಿ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. So let's see, heading observe ಮಾಡಿ. ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಇದೆ. ಕೇಂದ್ರೀಯ ವಿದ್ಯಾಲಯದಲ್ಲಿ ಸುಮಾರು 987 ಬೋಧಕರ ನೇಮಕಾತಿ ಅಂತಿದೆ. ಕೇಂದ್ರೀಯ ವಿದ್ಯಾಲಯ ಸಂಘ ಹೇಳ್ತಾರೆ ಅದನ್ನು, ಕೇಂದ್ರೀಯ ವಿದ್ಯಾಲಯ ಸಮಿತಿ ಅಂತಲೂ ಕರೀತಾರೆ, KVS ಅಂತ ಹೇಳ್ತಾರೆ ಅದನ್ನು. ಸೊ ಇಲ್ಲಿ ಅದಕ್ಕೆ ಪೂರಕವಾದಂಥ ಎಲ್ಲ ವಿವರಗಳನ್ನು ಒಂದು ಕಡೆಯಿಂದ ಕೊಟ್ಟಿದ್ದಾರೆ. ದೇಶದಾದ್ಯಂತ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಒಟ್ಟು 987 ಬೋಧನಾ ಹುದ್ದೆಗಳ ನೇಮಕಾತಿಯನ್ನು ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಪ್ರಕಟ ಮಾಡಿದೆ. ದೇಶಾದ್ಯಂತ, ಇಡೀ ಭಾರತದಾದ್ಯಂತ ಹುದ್ದೆಗಳನ್ನು ಇವರು ನೇಮಕಾತಿ ಮಾಡ್ತಾರೆ. ಸೊ ತರಬೇತಿ ಪಡೆದ ಪದವೀಧರ ಶಿಕ್ಷಕರು, that is TGT ಅಂತ ಇರ್ತಾರೆ, ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ, ಮತ್ತು ಪ್ರಾಥಮಿಕ ಶಿಕ್ಷಕರು PRT ಹುದ್ದೆಗಳನ್ನು ಭರ್ತಿ ಮಾಡುವುದು ನೇಮಕಾತಿ ಅಭಿಯಾನದ ಇಲ್ಲಿ ಗುರಿಯಾಗಿರುವಂಥದ್ದು. ಒಂದು TGT ಹುದ್ದೆ ಭರ್ತಿ ಮಾಡ್ತಾರೆ ಆ್ಯಂಡ್ ಹಾಗೆಯೇ PRT ಹುದ್ದೆಗಳನ್ನು ಈ KVS ಕಡೆಯಿಂದ ಅಲ್ಲಿ ಭರ್ತಿ ಮಾಡುವಂಥದ್ದಂತ. ಅಧಿಕೃತ ವಿವರಗಳ ಪ್ರಕಾರ ಅಂತ, ಆ್ಯಸ್ ಪರ್ ಅಫಿಷಿಯಲ್ ನೋಟಿಫಿಕೇಶನ್ ಏನೇನು ಹೇಳಿದರೆ ಅಂತ ಅವರು ವಿವರವಾಗಿ ಎಲ್ಲವನ್ನ ಇಲ್ಲಿ ಹೇಳಿದ್ದಾರೆ. ಅಂದರೆ ಅಧಿಕೃತ ಅಧಿಸೂಚನೆಯಲ್ಲಿ ಏನೆಲ್ಲ ವಿಷಯಗಳಿದೆ ಅವೆಲ್ಲವನ್ನ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಸೊ ಖಾಲಿ ಹುದ್ದೆಗಳಲ್ಲಿ 493 TGT ಹುದ್ದೆಗಳು ಮತ್ತು 494 PRT ಹುದ್ದೆಗಳು ಸೇರಿವೆ. B.Ed ಮತ್ತು CTET ಅಂತಹ ಅಗತ್ಯ ಅರ್ಹತೆಗಳನ್ನು ಹೊಂದಿರುವ ಅರ್ಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. B.Ed plus CTET ಅಂತ ಹೇಳಿದರೆ, CTET ಅಂದರೆ ನಿಮಗೆ ಗೊತ್ತಲ್ಲ, ಈಗ ಸ್ಟೇಟ್ ಎಲಿಜಿಬಲ್ ಎಕ್ಸಾಮ್ ಅಂದರೆ that is KRTET ಅಂತ ಬರುತ್ತೆ. ಸೆಂಟ್ರಲ್ ಎಲಿಜಿಬಲ್ ಎಕ್ಸಾಮಿನೇಷನ್ ಅಂದರೆ ಅದು CTET ಅಂತ ಬರುತ್ತೆ. ಸೊ KVS ಅಲ್ಲಿ ಟೀಚರ್ಸ್ ಆಗಿ ವರ್ಕ್ ಮಾಡಬೇಕು ಅಂತಂದರೆ, ಎಕ್ಸಾಮ್ ಫೇಸ್ ಮಾಡಬೇಕು ಅಂತಂದರೆ CTET ಪರೀಕ್ಷೆಯಲ್ಲಿ ಅವರು ಉತ್ತೀರ್ಣ ಆಗಿರಬೇಕು. ಅದು ಕೂಡ ಒಂದು ಅರ್ಹತಾ ಪರೀಕ್ಷೆ. ಸೊ ನೆಕ್ಸ್ಟ್ ಇಲ್ಲಿ ದೇಶದಾದ್ಯಂತ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಒಟ್ಟು 987 ಬೋಧನಾ ಹುದ್ದೆಗಳ ನೇಮಕಾತಿಯನ್ನು ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಪ್ರಕಟ ಮಾಡಿರುವಂಥದ್ದು. ನಾನು ಆವಾಗಲೇ ಹೇಳಿದಾಗೆ TGT ಮತ್ತು PRT ಹುದ್ದೆಗಳನ್ನು ಸೊ ಇಲ್ಲಿ ನೇಮಕ ಮಾಡುವಂಥ ಗುರಿ ಇರುವಂಥದ್ದು. ನೋಡಿ ಇಲ್ಲಿದೆಯಲ್ಲ. ಸೊ ನೋಡಿ ಇಲ್ಲಿಂದ ಹೇಳ್ತೀನಿ ನಿಮಗೆ, 2026-27ನೇ ಶೈಕ್ಷಣಿಕ ವರ್ಷಕ್ಕೆ ನೇಮಕಾತಿ ನಡೆಸಲಾಗ್ತಾ ಇದೆ. ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮೊದಲು ಅರ್ಹತಾ ಮಾನದಂಡಗಳು, ವಿಷಯವಾರು ಹುದ್ದೆಗಳು ಮತ್ತು ಅರ್ಜಿ ಪ್ರಕ್ರಿಯೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸಲು ಸೂಚಿಸಲಾಗಿದೆ. ಯಾವುದೇ ಎಕ್ಸಾಮ್ ಆದರೂ ಅಷ್ಟೇ, ಫಸ್ಟು ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆನೇ ಅಫಿಷಿಯಲ್ ನೋಟಿಫಿಕೇಷನಲ್ಲಿ ಏನೆಲ್ಲ ವಿಚಾರಗಳನ್ನು ಅಲ್ಲಿ ಹೇಳಿರ್ತಾರೆ ಅದನ್ನು ಎಲ್ಲವನ್ನ ಕೂಲಂಕುಷವಾಗಿ ಒಂದ್ಸಲ ಓದ್ಕೊಳ್ಬೇಕು. ಅವಾಗ ಗೊತ್ತಾಗುತ್ತೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಅಲ್ಲಿರ್ತಕ್ಕಂಥ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು, ಇವೆಲ್ಲವೂ ಅವಾಗ ಗೊತ್ತಾಗುತ್ತೆ. ಸೊ ಅಧಿಕೃತ ಅಧಿಸೂಚನೆ ಮತ್ತು ಹೆಚ್ಚಿನ ನವೀಕರಣಗಳು KVS website, that is KVS ಸಂಘಟನಾ.nic.in ಅಂತ ಇದೆ. ನೀವು ಅಲ್ಲಿ ಕ್ಲಿಕ್ ಮಾಡ್ತಾ ಒಂದು ಬ್ರೌಸ್ ಮಾಡ್ತಾ ಅಂತಂದರೆ ನಿಮಗೆ ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿ ಇದೆ, ಅಲ್ಲಿ ಅವೈಲೇಬಲ್ ಆಗುತ್ತೆ.
ಸೊ ಅರ್ಹತಾ ಮಾನದಂಡಗಳು, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿರಬೇಕು ಅಂತ. ಸ್ಪೆಷಲ್ ಎಜುಕೇಟರ್ ಹುದ್ದೆಗಳು, ಸೊ ಅದನ್ನು ಟ್ರೈನ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತ ಹೇಳ್ತಾರೆ. ಆ ಹುದ್ದೆಗಳಿಗೆ ಬೇಕಾದಂಥ ವಿದ್ಯಾರ್ಹತೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಕನಿಷ್ಠ 50% ಅಂಕಗಳೊಂದಿಗೆ ಪದವಿಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸ್ಪೆಷಲ್ ಎಜುಕೇಷನ್ B.Ed ಪದವಿ ಅಥವಾ ಸಾಮಾನ್ಯ B.Ed ಜೊತೆಗೆ ವಿಶೇಷ ಶಿಕ್ಷಣದಲ್ಲಿ ಡಿಪ್ಲೊಮೊವನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಹೆಚ್ಚುವರಿ ವಿದ್ಯಾರ್ಹತೆ ಬಂದು CTET paper 2ನಲ್ಲಿ, ಈಗ TGT ಪೋಸ್ಟ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅವರು B.Ed plus CTET ಅರ್ಹತಾ ಪರೀಕ್ಷೆಯಲ್ಲಿ ಪೇಪರ್ 2 ಆ ಪತ್ರಿಕೆಯನ್ನು ಪಾಸಾಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು ವಯೋಮಿತಿ ಬಂದು that is ಗರಿಷ್ಠ 35 ವರ್ಷಗಳಾಗಿರಬೇಕು ಅಂತ ಹೇಳಿದ್ದಾರೆ. ಗರಿಷ್ಠ 35 ವರ್ಷ ಮ್ಯಾಕ್ಸಿಮಮ್ ಏಜ್ ಇದು. ಇನ್ನು ನೆಕ್ಸ್ಟು PRT ಹುದ್ದೆಗಳಿಗೆ ಅದಕ್ಕೆ ಬೇಕಾದಂಥ ವಿದ್ಯಾರ್ಹತೆ ಮಾನ್ಯತೆ ಪಡೆದಂಥ ಮಂಡಳಿಯಿಂದ 50% ಅಂಕಗಳೊಂದಿಗೆ ಸೀನಿಯರ್ ಸೆಕೆಂಡರಿಯನ್ನು ಉತ್ತೀರ್ಣ ಆಗಿರಬೇಕು, ಅಂದರೆ that is 12th pass ಅಂತ ಅದು. ಇನ್ನು ಹೆಚ್ಚುವರಿ ವಿದ್ಯಾರ್ಹತೆ ಏನು ಬೇಕು ಅಂತ ಅಲಾಂಗ್ ವಿತ್ ಇದ್ರ ಜೊತೆಗೆ ಸ್ಪೆಷಲ್ ಎಜುಕೇಷನ್ ಡಿಪ್ಲೊಮೊ ಮತ್ತು CTET paper 1ನಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಹೇಳಿದ್ದಾರೆ. ಸೊ ನೋಡಿ, TGTಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ B.Ed ಆಗಿರಬೇಕಾಗು ಅಂತ ಹೇಳಿದರು. ಜೊತೆಗೆ CTET paper 2 ಅಲ್ಲಿ ಎಲಿಜಿಬಲ್ ಆಗಿರಬೇಕು ಅಂತ ಹೇಳಿದ್ದಾರೆ. ಬಟ್ ಈ PRT ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಸೊ PUCಯಲ್ಲಿ 50% ಸ್ಕೋರ್ ಮಾಡಿರಬೇಕು, ಸ್ಪೆಷಲ್ ಎಜುಕೇಷನ್ ಡಿಪ್ಲೊಮೊ ಅಂತ ಹೇಳಿದ್ದಾರೆ, ಮತ್ತು ಪೇಪರ್ 1 CTET ಆಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಟೀಚ್ ಮಾಡ್ತಕ್ಕಂಥ ಒಂದು ಎಬಿಲಿಟಿಯನ್ನು ಅವರು ಹೊಂದಿರಬೇಕು. TGT ಹುದ್ದೆಗೆ ಗರಿಷ್ಠ 35 ವರ್ಷ ಹೇಳಿದರು ಏಜನ್ನು. ಸೊ ಈ PRT ಹುದ್ದೆಗಳಿಗೆ ಗರಿಷ್ಠ 30 ವರ್ಷಗಳ ಇಲ್ಲಿ ವಯೋಮಿತಿಯನ್ನು ಇಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಭಾಳ ಬ್ರೀಫ್ ಆಗಿದೆ. ಆ್ಯಂಡ್ ಇದರಿಂದ ಆಚೆಗೆ ಮಾಹಿತಿ ಬೇಕು ಅಂತಂದರೆ ಅಫಿಷಿಯಲ್ ನೋಟಿಫಿಕೇಷನ್ ಕಾಪಿ ಇದೆ ನಿಮಗೆ. ಇದನ್ನು ಈಗ ಟೆಲಿಗ್ರಾಮ್ಗೆ ನಾನು ಶೇರ್ ಮಾಡ್ತೀನಿ. ಯಾರೂ ಸ್ಟಿಲ್ ಇವತ್ತಿಗೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ವೋ ದಯಮಾಡಿ ಜಾಯ್ನ್ ಆಗಿ. ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ, ವಾಟ್ಸಾಪ್ ಲಿಂಕ್ ಕೂಡ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಹಾಗೆಯೇ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಡಿಯೋ ಲಿಂಕ್ಸು ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅದನ್ನು ಓಪನ್ ಮಾಡಿ ಎಲ್ಲವನ್ನ ನೋಡ್ಬೋದು ನೀವು ಉಚಿತವಾಗಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.